ಮುಬಾರಕ್ ನಮಸ್ತೆ.
ಹಲೋ.
ಮುಬಾರಕ್.
ಯಾರು?
ಯಾರು ಮಾತಾಡ್ತಿರೋದು? ಮುಬಾರಕ್?
ಅಲ್ಲ ರೀ.
ನಿಮ್ಮ ಹೆಸರೇನು?
ಹಲೋ, ಯಾರು ಬೇಕಿದ್ರಿ?
ಇದು ನ್ಯೂ ಅಯ್ಯಂಗಾರ್ ಬೇಕ್ರಿ.
ಹಾಂ ರೀ.
ನಿಮ್ಮ ಹೆಸರೇನು?
ಸಮೀರ್ ರೀ.
ಸಮೀರಾ?
ಹಾಂ ರೀ.
ಮತ್ತ ಅದ್ರ ಮೇಲೆ ಮುಬಾರಕ್ ಅಂತ ಇತ್ತಲ್ಲ ಬೋರ್ಡ್ ಮೇಲೆ.
ಹಾಂ, ಹೇಳ್ರಿ.
ಇದು ನ್ಯೂ ಅಯ್ಯಂಗಾರ್ ಬೇಕ್ರಿ ಅಂತ ಇಟ್ಟಿದ್ದೀರಲ್ಲ, ಅಯ್ಯಂಗಾರ್ ಅಂದ್ರೆ ಏನ್ರಿ?
ಹಾಂ ರೀ, ಗೊತ್ತಾಯ್ತು. ಹಲೋ.
ಸಮೀರ್, ಅಯ್ಯಂಗಾರ್ ಅಂದ್ರೆ ಏನು ಅಂತ ಕೇಳಿದೆ.
ಕೇಳ್ಬೇಕ್ರಿ, ಅದಕ್ಕೆ ಏನಾಯ್ತು?
ನೀವು ನಿಮ್ಮ ಹೋಟೆಲ್ಗೆ, ನಿಮ್ಮ ಬೇಕರಿಗೆ ನ್ಯೂ ಅಯ್ಯಂಗಾರ್ ಬೇಕರಿ ಅಂತ ಇಟ್ಟಿದ್ದೀರಾ ಅಲ್ವಾ?
ಹಾಂ ರೀ.
ಅಯ್ಯಂಗಾರ್ ಅಂದ್ರೆ ಏನು ಅಂತ ಕೇಳಿದೆ.
ಹೆಂಗಾರ ಅಂದ್ರ
ಹ್ಮ್
ಏನು ಗೊತ್ತಿಲ್ಲ ರೀ ನಾವು.
ಸರಿ, ಈಗ ಅದ್ರ ಓನರ್ ನೀವೇ ಅಲ್ವಾ?
ಹಾಂ ರೀ, ಹೇಳ್ರಿ.
ಸಮೀರ್, ನಾನೇನ್ ಕೇಳ್ತಾ ಇದೀನಿ ಅಂದ್ರೆ, ನಿಮ್ ನಿಮ್ ಹೋಟೆಲ್ಗೆ ನೀವು ಓನರು, ನೀವು ಅದಕ್ಕೆ ನ್ಯೂ ಅಯ್ಯಂಗಾರ್ ಅಂತ ಬೇಕ್ ನ್ಯೂ ಅಯ್ಯಂಗಾರ್ ಬೇಕರಿ ಅಂತ ಹೆಸರಿಟ್ಟಿದ್ದೀರಿ.
ಹಾಂ ರೀ.
ಆ ಹೆಸರು ಅಯ್ಯಂಗಾರ್ ಅಂದ್ರೆ ಏನು ಅಂತ ಗೊತ್ತಾ? ಯಾಕೆ ಜನ ಅಯ್ಯಂಗಾರ್ ಬೇಕರಿಗೆ ಹೋಗ್ತಾರೆ ಅಂತ ಗೊತ್ತಾ ಅಂದೆ.
ಇಲ್ಲ ರೀ.
ಈಗ ಚರ್ಚ್ ಅಂತ ಇರುತ್ತೆ, ಮಸೀದಿ ಅಂತ ಇರುತ್ತೆ, ದೇವಾಲಯ ಅಂತ ಇರುತ್ತೆ.
ಹಾಂ ರೀ.
ಮಸೀದಿಗೆ ದೇವಾಲಯ ಅಂತ ಹೆಸರು ಕೊಟ್ರೆ ಹೆಂಗಿರುತ್ತೆ? ಮಸೀದಿಗೆ ಒಂದ್ ಮಸೀದಿಗೆ ಹೋಗ್ಬೇಕು ಅಂತ ನೀವು ಹೊರಡ್ತೀರಾ, ನೀವು ಹುಡುಕ್ತಿರ್ತೀರಾ ಮಸೀದಿ ಎಲ್ಲಿದೆ ಅಂತ.
ಅರ್ಥ ಆಗಿಲ್ಲ. ಹಾಂ ರೀ. ಹಾಂ ರೀ. ಹಾಂ ರೀ.
ಒಂದ್ ರಾಮ ಮಂದಿರಕ್ಕೆ ಮಸೀದಿ ಅಂತ ಮೇಲೆ ಹೆಸರು ಬರೆದು ಬಿಟ್ರೆ ಹೆಂಗಿರುತ್ತೆ? ನಿಮಗೆ ಕನ್ಫ್ಯೂಸ್ ಆಗಲ್ವಾ?
ಇಲ್ಲ ರೀ, ಅರ್ಥ ಏ ಅರ್ಥ ನೀವು ಹೇಳ್ರಿ ಅರ್ಥ.
ಈಗ ಜನ ಅಯ್ಯಂಗಾರ್ ಬೇಕರಿಗೆ ಬರ್ಬೇಕು ಅನ್ಕೊಂಡ್ ಬರ್ತಾರೆ ಅನ್ಕೊಳ್ಳಿ.
ಹಾಂ ರೀ.
ನೀವು ಅಯ್ಯಂಗಾರ್ ಬೇಕರಿ ಅಂತ ಹಾಕಿ ಒಬ್ರು ಮುಸಲ್ಮಾನರಾಗಿ ನೀವು ಅಯ್ಯಂಗಾರ್ ಬೇಕರಿ ನಡೆಸಿದ್ರೆ
ಹಾಂ ರೀ.
ಆಗ ಹೇಗಾಗತ್ತದು? ಜನಕ್ಕೆ ರಾಂಗ್ ಜನಕ್ಕೆ ರಾಂಗ್ ಮೆಸೇಜ್ ಮಾಡ್ದಂಗಲ್ವಾ ಅದು?
ನಾವು ಆ ಥರ ಆ ಥರ ಆ ಥರ ಏನು ಮಾಡಿಲ್ಲ ಸರ್ ನಾವು.
ಜನಕ್ಕೆ ರಾಂಗ್ ಇದನ್ ಕೊಟ್ಟಂಗಲ್ವಾ? ತಪ್ಪು ದಾರಿಗೆ ಎಳ್ದಂಗಲ್ವಾ ಅದು? ಅಯ್ಯಂಗಾರ್ ಬೇಕರಿಯನ್ನು ಯಾರು ನಡೆಸ್ತಾರೆ? ನೀವು ಅಯ್ಯಂಗಾರ್ ಬೇಕರಿ ಅಂತ ಯಾಕೆ ಇಡ್ತೀರಿ?
ಅದ ಸರ್.
ನಿಮ್ಮ ಹೆಸರು ಇಟ್ಕೊಳ್ರಿ, ನಿಮ್ಮ ಹೆಸರಿಲ್ಲೇನೋ ಪೈ ಪೈಗಂಬರ್ ಬೇಕರಿ ಅಂತ ಇಟ್ಕೊಳ್ಳಿ, ಚೆನ್ನಾಗಿರತ್ತೆ.
ಹಾಂ ರೀ. ಹಾಂ ರೀ.
ಯಾಕೆ ಜನ ಬರೋದಿಲ್ವಾ ಪೈಗಂಬರ್ ಬೇಕರಿ ಅಂತ ಇಡಿ. ಅದಕ್ಕೂ ಅಯ್ಯಂಗಾರ್ ಅಂತಾನೆ ಯಾಕೆ ಇಡ್ತೀರಿ ಅಂತ ಕೇಳ್ತಿದ್ದೀನಿ ನಾನು.
ಹಾಂ.
ಅಯ್ಯಂಗರ್ಸ್ ಅಲ್ಲ ಅಲ್ವಾ ನೀವು? ನೀವು ಮುಸ್ಲಿಂ ತಾನೆ? ಅಯ್ಯಂಗಾರ್ ಅನ್ನೋದು ಒಂದು ಜಾತಿ, ಅದಕ್ಕೊಂದು ಪರಂಪರೆ ಇದೆ ಅಯ್ಯಂಗರ್ಸ್ಗೆ.
ಆಯ್ತು, ಹೇಳ್ತೇವೆ ರೀ.
ಹೇಳೋದಲ್ಲ, ನೀವು ಚೇಂಜ್ ಮಾಡ್ಬೇಕು ಅದನ್ನ. ನೀವು ತಾನೇ ಓನರು, ನೀವೇನಿದ್ದೀರಿ ಅದನ್ನ ಚೇಂಜ್ ಮಾಡಿ. ಅಯ್ಯಂಗಾರ್ ತೆಗೆದು ನಿಮ್ಮ ಹೆಸರುಗಳು ಹಾಕೊಳ್ರಿ.
ಹಾಂ ರೀ.
ನಾನು ಅದನ್ನ ಕೋರ್ಟಿಗೆ ಹೋಗಿ ಮತ್ತೆ ಕೇಸ್ ಹಾಕೋಕ್ಕಿಂತ ಮುಂಚೆ ನೀವು ಅದನ್ನ ಚೇಂಜ್ ಮಾಡ್ಕೊಳ್ಳಿ.
ಹಾಂ.
ನಿಮ್ದೇನಾದ್ರೂ ಹೆಸರಿಡ್ಕೊಳ್ಳಿ. ಅಯ್ಯಂಗಾರ್ ಅನ್ನೋದು ಅದಕ್ಕೊಂದು ಪರಂಪರೆ ಇದೆ, ಅದಕ್ಕೊಂದು ವೃತ್ತಿ ಗೌರವ ಇದೆ. ಸುಮ್ ಸುಮ್ನೆ ಎಲ್ರು ಬರೋದು, ಅದನ್ನ ಹಾಕೊಳ್ಳೋದು, ಅದನ್ನ ಅದನ್ನ ಇದ್ ಮಾಡೋದು ಮಾಡಬೇಡಿ. ಅದಕ್ಕೊಂದು ಗೌರವ. ಜನ ಅಯ್ಯಂಗಾರ್ ಬೇಕರಿಗೆ ಯಾಕೆ ಬರ್ತಾರೆ ಅಂದ್ರೆ ಅದು ಅಯ್ಯಂಗರ್ಸ್ಗಳು ನಡೆಸ್ತಿರ್ತಾರೆ ಅಂತ. ಬ್ರದರ್, ನೀವು ನ್ಯೂ ಅಯ್ಯಂಗಾರ್ ಬೇಕರಿ ಅಂತ ಹಾಕಿದ್ದೀರಿ, ಅದನ್ನ ತಕ್ಕೊಂಡು ನಿಮ್ದು ಯಾವ್ದಾದ್ರು ಹೆಸರು ಇಟ್ಕೊಳ್ಳಿ.
ಒಂದು ಒಂದು ಹಾಂ ರೀ. ಹಾಂ.
ಪೈಗಂಬರ್ ಅಂತ ಇಡಿ, ಅಥವಾ ಮತ್ಯಾವ್ದೋ ಬೇಕ್ರಿ ಅಂತ ಇಡಿ, ಅದು ನಿಮಗ್ ಸಂಬಂಧಪಟ್ಟಿದ್ದು ಇಡಿ.
ಆಯ್ತು.
ನೀವು ಜನರಿಗೆ ಮೋಸ ಮಾಡಬೇಡಿ. ಮತ್ತೆ ಅಲ್ಲಿ ಒಳಗಡೆ ಜನ ಬರೋದು ಅಲ್ಲಿ ಬೇರೆಯವ್ರು ನಮ್ಮವ್ರು ನಡೆಸ್ತಿರ್ತಾರೆ ಅಂತ ಬೇಕ್ರಿಗೆ ಬರ್ತಾರೆ. ಮಿಸ್ಗೈಡ್ ಮಾಡಬೇಡಿ.
ಹಾಂ
ಬೇರೆ ಏನಾದ್ರು ಇಟ್ಕೊಳ್ಳಿ ಬೇಕರಿ ಹೆಸರು. ಬೇಕರಿ ಮಾಡಬೇಡಿ, ನಿಮ್ಗೆ ವ್ಯಾಪಾರ ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಬೋರ್ಡ್ ಹೆಸರಲ್ಲಿ ಮಿಸ್ಗೈಡ್ ಮಾಡಬೇಡಿ ಜನರಿಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹಾಂ. ನಮ್ಮ ಮುಬಾರಕ್ ಅಂದ್ರೆ ನಮ್ಮ ಅಡ್ಡ ಹೆಸ್ರು ರೀ ಮುಬಾರಕ್ ಅಂದ್ರೆ ನಮ್ಮ.
ಸರಿ, ಮುಬಾರಕ್ ಆರು ಆಗಿರಿ, ಸಲೀಂ ಆರು ಆಗಿರಿ, ಅದು ನಿಮಗ್ ಬಿಟ್ಟಿದ್ದು ಬ್ರದರ್.
ಹಾಂ ಹಾಂ.
ನಾನ್ ನಿಮ್ಮನ್ ಮಾ ನೀವು ಬೇಕರಿ ಮಾಡಬೇಡಿ ಅಂತ ಹೇಳ್ತಿಲ್ಲ, ವ್ಯಾಪಾರ ಮಾಡಬೇಡಿ ಅಂತ ಹೇಳ್ತಿಲ್ಲ. ಹೆಸರನ್ನ ತಪ್ಪಾಗಿ ಹಾಕ್ಬೇಡಿ. ಜನ ಅಲ್ಲಿಗೆ ಅದನ್ನ ಅಯ್ಯಂಗಾರ್ ಬೇಕರಿ ಅನ್ಕೊಂಡ್ ಬರ್ತಾರೆ.
ಇಲ್ಲ ರೀ, ಮೊದ್ಲಿಂದ ಭಾಳ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಬರುತ್ತೆ.
ಈಗ ನೀವೇ ನೀವು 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 ಹಲಾಲ್ ಮಾಂಸ ತಿಂತಿರ್ತೀರಿ, ನಿಮಗೆ ಹಲಾಲ್ ಅಂತ ಹೇಳಿ ಬೇರೆ ಯಾವ್ದೋ ಬೇರೆ ಮಾಂಸ ಕೊಟ್ರೆ ನಿಮಗೆ ಹೆಂಗಾಗತ್ತೆ?
ಹಾಂ
ನಿಮಗ್ ಮಾಡೋ ದ್ರೋಹ ಅಲ್ವಾ ಅದು?
ಹಾಂ.
ನೀವೀಗ ಹಲಾಲ್ ಮಾಂಸ ಅಂತ ಬರ್ತೀರಾ, ಅಲ್ಲಿ ಮತ್ತೆ ಯಾವ್ದೋ ಹಂದಿ ಕಟ್ ಮಾಡೋ ಜಾಗದಲ್ಲಿ ಮತ್ತೆ ಯಾವ್ದೋ ಕುರಿನೂ ಕಟ್ ಮಾಡ್ಕೊಟ್ರೆ ನಿಮಗ್ ಮಾಡೋ ಮೋಸ ಅಲ್ವಾ? ನಿಮ್ ಧರ್ಮಕ್ಕೆ ನಿಮ್ ನಂಬಿಕೆಗೆ ಮಾಡೋ ದ್ರೋಹ ಅಲ್ವಾ ಅದು?
ಹಾಂ.
ಹೌದಾ ಅಲ್ವೋ?
ಹಾಂ, ಕರೆಕ್ಟ್.
ನಿಮಗೆ ಹಲಾಲ್ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಹಂದಿ ಕಟ್ ಮಾಡೋ ಪಕ್ಕನೆ ಒಬ್ಬ ಅದೇ ಚಾಕು ತಗೊಂಡು ಇನ್ನೊಂದು ಕುರಿನೂ ಕಟ್ ಮಾಡಿ ನಿಮ್ ಕೈಗೆ ಕೊಡ್ತಾನೆ ಅನ್ಕೊಳ್ಳಿ, ಆಗ ನಿಮ್ ನಿಮ್ ನಂಬಿಕೆಗೆ ದ್ರೋಹ ಆಗುತ್ತೋ ದ್ರೋಹ ಆಗಲ್ವೋ?
ಹಾಂ, ನಿಜ.
ನಿಮಗ್ ನಂಬಿ ನಿಮಗ್ ಬೇಜಾರಾಗುತ್ತೋ ಆಗಲ್ವೋ?
ಆಗುತ್ತೆ.
ಹಂಗೆ ಅಯ್ಯಂಗಾರ್ ಬೇಕ್ರಿ ಅಂತ ಬಂದಾಗ ಅಲ್ಲಿ ಒಬ್ಬ ಮುಬಾರಕ್ಕೋ ಅಥವಾ ಮತ್ತಾರೋ ಸಲೀಮು ಅದನ್ನ ತಯಾರ್ ತಯಾರ್ ಮಾಡಿಕೊಟ್ಟು ಅದ್ರ ಹೆಸರನ್ನ ಅಯ್ಯಂಗಾರ್ ಅಂತ ಇಟ್ರೆ ಆಗ ಅವನಿಗೆ ಮೋಸ ಆಗುತ್ತೋ ಆಗಲ್ವೋ ವ್ಯಾಪಾರಿಗೆ?
ಇಲ್ಲ ರೀ.
ಆದ್ರೆ ಹೆಸರು ಚೇಂಜ್ ಮಾಡಿ,
ಆಯ್ತು.
ಹೆಸರು ಚೇಂಜ್ ಮಾಡಿ ಬೇರೆ ಇಡಿ. ಸುಮ್ನೆ ಅದನ್ನ ವಿವಾದ ಆಗೋದಕ್ ಮುಂಚೆ ನಾನು ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ಹೆಸರು ಚೇಂಜ್ ಮಾಡಿ ನಿಮಗ್ ಬೇರೆ ಏನ್ ಅನ್ಸುತ್ತೋ ಅದನ್ನ ಇಡಿ.
ಹಾಂ ರೀ.
ಹಾ, ನಾನ್ ನೋಡ್ತೇನೆ ನಿಮ್ಗೆ ಅದು ಇನ್ನೊಂದು ಒಂದು ನಾನು ಇನ್ನೊಂದು ಮೂವತ್ ದಿವಸ ಟೈಮ್ ಕೊಡ್ತೀನಿ. ಅಷ್ಟ್ರೊಳಗೆ ಆಗ್ಲಿಲ್ಲ ಅಂದ್ರೆ ನಾನು ಕನ್ಸ್ಯೂಮರ್ ಕೋರ್ಟ್ಗೆ ಹಾಕೊಳ್ತೀನಿ ಆ ಕೇಸ್ನ. ಆಮೇಲೆ ದಂಡ ಕಟ್ಬೇಕಾಗತ್ತೆ.
ಆಯ್ತು
ನಿಮಗೆ ಅಯ್ಯಂಗಾರ್ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ ಫಸ್ಟ್.
ಆಯ್ತು.
ಅಯ್ಯಂಗಾರ್ ಬೇಕ್ರಿ ಎಲ್ಲಿ ಸ್ಟಾರ್ಟ್ ಆಯ್ತು, ಯಾಕೆ ಸ್ಟಾರ್ಟ್ ಆಯ್ತು, ಯಾರು ಸ್ಟಾರ್ಟ್ ಮಾಡಿದ್ರು, ಯಾಕೆ ಅಯ್ಯಂಗಾರ್ ಬೇಕ್ರಿ ಅಂತಾರೆ, ಅದನ್ನ ಕೇಳ್ಕೊಳ್ಳಿ ಫಸ್ಟ್.
ಎಲ್ಲ ನಮ್ಮಪ್ಪರು ಮಾತಾಡ್ತಾರನ್ರಿ.
ಹಲೋ, ಹೇಳ್ರಿ ಸರ್.
ನಮಸ್ತೆ, ತಮ್ಮ ಹೆಸರು ಸರ್?
ಹಾಂ, ನಮಸ್ತೆ, ಹೇಳ್ರಿ. ಮುಬಾರಕ್.
ಮುಬಾರಕ್ ಅವರೇ,
ಹೌದು, ಹೇಳ್ರಿ.
ನೀವು ಅಯ್ಯಂಗ್ ಅಯ್ಯಂಗಾರ್ ಬೇಕ್ರಿ ಅಂತ ಅಂದ್ರೆ ಅಲ್ಲಿಗೆ ಬರ್ಬೇಕಾದ್ರೆ ನಾವು ಅಯ್ಯಂಗಾರ್ ಬೇಕ್ರಿ ಅಂದ್ರೆ ಅದಕ್ಕೆ ಬೇರೆ ದೃಷ್ಟಿಕೋನ ಇಟ್ಕೊಂಡು ಬರ್ತೀವಿ.
ಹ್ಞೂ ರೀ, ಹೌದು. ಹೌದು ಹೌದು ಹೌದು, ಕರೆಕ್ಟ್.
ಹಾ
ಯಾಕಂದ್ರೆ ಹೆಸರು ಚೇಂಜ್ ಮಾಡಂದ್ರ ಬೆಂಗಳೂರು ಬೇಕ್ರಿ ಅಂತ ಅಷ್ಟ ಮಾಡ್ತೀವಿ.
ಹಾ ಬೆಂಗಳೂರು ಬೇಕ್ರಿ ಅಂತ ಮಾಡ್ರಿ ಅದನ್ನ. ಹಾ,
ಹಾಂ, ಇನ್ನೊಂದ್ ಎರಡು ಮೂರು ದಿನದಲ್ಲಿ ಚೇಂಜ್ ಮಾಡ್ತೀವಿ ಬೆಂಗಳೂರು ಬೇಕ್ ಆಯ್ತು, ಬೆಂಗಳೂರು ಬೇಕ್ರಿ ಅಂತ ಆಗ್ತದೆ ತಗೊಳ್ರಿ.
ಚೇಂಜ್ ಮಾಡಿ ನಂಗೆ ಅದ್ ಫೋಟೋ ಕಳಿಸಿ.
ಹಾಂ, ಆಯ್ತು ಆಯ್ತು, ಓಕೆ.
ಸರಿ, ಆಯ್ತು ಆಯ್ತು.
ಹ್ಞೂ.